ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ನೂರ ಮೂವತ್ತ ಮೂರು. ಶವಾಗಾರದಲ್ಲಿ ಬಿಳಿ ಹೊದಿಕೆ ಮುಚ್ಚಿದ್ದ ದೇಹವನ್ನು ಟೇಬಲ್ ಮೇಲೆ ಇಡಲಾಗಿತ್ತು. ಸರ್ ಬನ್ನಿ, ಬಾಡಿನ ಐಡೆಂಟಿಫೈ ಮಾಡಿ ಎಂದಾಗ ಅವನ ಕಾಲುಗಳು ನಡುಗಿ ಅವನಿಗೆ ಮುಂದೆ ಹೆಜ್ಜೆ ಇಡಲಾಗುತ್ತಿಲ್ಲ. ಸರ್ಕಾರಿ ವೈದ್ಯರು ದೇಹದ ಮುಖಭಾಗದ ಬೆಡ್ಶೀಟ್ ತೆಗೆದಾಗ ವೇದಾಂತ್ ತುಸು ಧೈರ್ಯ ಬಂದಿತ್ತು. ಈ ಬಾಡಿ ಸಾನುದು ಅಲ್ಲ ಎಂದು ತಡೆ ತಡೆದು ಅವನ ಮಾತುಗಳು ಬಂದಿದ್ದವು. ಜಯಂತಿಯವರು ತುಂಬಾ ಆತಂಕದಿಂದ ಎದ್ದು ನಿಂತಾಗ ಕುಸುಮಾ ಅವರನ್ನು ತಡೆದು ತಾವೇ ಮುಂದೆ ಹೊರಟರು. ಒಳಗೆ ಹೋಗಿ ಬಂದ ಕುಸುಮಾ ಅವರ ಕಣ್ಣಂಚಿನಲ್ಲಿ ನೀರಿತ್ತು. ಅವರು ಅತ್ತಿಗೆಯ ಬಳಿ ವೈದ್ಯರು ಹೇಳಿದ ವಿಷಯವನ್ನು ಹೇಳಲಾರಂಭಿಸಿದರು. ಎರಡು ಮನೆಯಲ್ಲಿ ಸಂತೋಷದ ಹೊನಲು ಹರಿದಿತ್ತು. ಆದರೆ ಅದು ಕೆಲವೇ ದಿನಗಳು ಮಾತ್ರ. ಅವರಂದುಕೊಂಡಂತೆ ನಡೆಯಲೇ ಇಲ್ಲ. ಹಾಗಾದರೆ ಸನ್ನಿಧಿಗೆ ಏನಾಯ್ತು? ಅವಳ ಒಡಲಲ್ಲಿದ್ದ ಮಗು ಅದಕ್ಕೆ ಏನಾಯ್ತು? ಅದು ಫೆಲೋಪಿನ್ ಟ್ಯೂಬ್ನಲ್ಲಿ ಮಗು ಬೆಳೀತಾ ಇದೆಯಂತೆ. ಎಕ್ಟೋಪಿಕ್ ಪ್ರೆಗ್ನೆನ್ಸಿ. ಟರ್ಮಿನೇಟ್ ಮಾಡಲೇಬೇಕು, ಇಲ್ಲಾಂದ್ರೆ ತಾಯಿ ಜೀವಕ್ಕೆ ಅಪಾಯ ಅಂತ ಹೇಳಿದ್ರು. ಸಾನು ತನಗೆ ಏನಾದ್ರೂ ಪರ್ವಾಗಿಲ್ಲ, ನಂಗೆ ಮಗು ಬೇಕೇ ಬೇಕು ಅಂತ ಹಠ ಹಿಡಿದು ತುಂಬಾ ಅಳ್ತಾ ಇದ್ದಾಳೆ. ಅವಳ ಮುಖ ನೋಡೋಕಾಗ್ತಿಲ್ಲ. ಪೇಪರ್ಗೆ ಸೈನ್ ಹಾಕಿ ಕೊಟ್ಮೇಲೆ ಮುಂದಿನ ಕೆಲಸ ಮಾಡ್ತೀವಿ ಅಂತ ಹೇಳಿದ್ರು. ನಾನು ಯೋಚನೆ ಮಾಡಿ ಹೇಳ್ತೀನಿ ಅಂತ ಬಂದಿದ್ದೀನಿ. ದುಗುಡ ತುಂಬಿದ ಧ್ವನಿಯಲ್ಲಿ ಜಯಂತಿಯವರ ಬಳಿ ಹೇಳಿದರು ಕುಸುಮಾ. ಆದರೆ ಆವತ್ತು ಸ್ಕ್ಯಾನಿಂಗ್ ಮಾಡಿಸಿದಾಗ ಎಲ್ಲ ಸರಿಯಿದೆ ಅಂತ ಹೇಳಿದ್ರಲ್ಲ, ಆವಾಗ ಗೊತ್ತಾಗ್ಲಿಲ್ವಾ? ಜಯಂತಿಯವರು ಅನುಮಾನದಿಂದಲೇ ಪ್ರಶ್ನಿಸಿದರು. ಬಹುಶಃ ಅವರಿಗೆ ಗೊತ್ತಾಗಿಲ್ಲ ಅನ್ಸುತ್ತೆ. ಈಗ ಏನ್ ಮಾಡ್ಬೇಕು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ನಾವಿದನ್ನ ವೇದಾಂತ್ ಹತ್ರ ಏನೂ ಹೇಳಿಲ್ಲ. ಈಗ್ಲೇ ರಾತ್ರಿ ಆಗ್ತಾ ಬಂತು. ಈಗ ಹೇಳಿದ್ರೆ ಅವನು ಗಾಬರಿಯಾಗಿ ರಾತ್ರೋರಾತ್ರಿ ಓಡ್ಕೊಂಡು ಬರ್ತಾನೆ. ಹುಡುಗಿಯ ಅಳು ನೋಡೋಕಾಗಲ್ಲ. ಇಬ್ಬರು ತಾಯಂದಿರ ಮುಖದಲ್ಲೂ ದುಃಖ ಮನೆ ಮಾಡಿದ್ದು. ಕೊನೆಗೆ ಇಬ್ಬರ ತಂದೆಯಂದಿರು ಬಂದು ಮಾತುಕತೆಯಾದ ಬಳಿಕ ಸನ್ನಿಧಿಯ ಜೀವ ಮುಖ್ಯ, ಆದ್ದರಿಂದ ವಿಶ್ವನಾಥ್ ಅವರು ಪೇಪರ್ಗೆ ಸೈನ್ ಮಾಡಿ ಕೊಟ್ಟಿದ್ದರು. ಸನ್ನಿಧಿಯ ಮಡಿಲು ತುಂಬಿದ ಮಗು ಅರಳುವ ಮುನ್ನವೇ ಆ ರಾತ್ರಿಯೇ ಭೂಮಿಗೆ ಸೇರಿ ಹೋಗಿತ್ತು. ಡಾಕ್ಟರ್ ಕುಸುಮಾ ಅವರನ್ನು ಕರೆದು ಕೆಲವು ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದರು. ಇವರಿಗೆ ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಆಗಿರೋದು. ಮುಂದೆ ಪ್ರೆಗ್ನೆಂಟ್ ಆಗುವಾಗಲೂ ಮುಂದೇನೂ ಈ ಪ್ರಾಬ್ಲಮ್ ಬರೋ ಸಾಧ್ಯತೆ ಇದೆ. ಒಂದು ವೇಳೆ ಹಾಗಾದ್ರೆ ತಾಯಿ ಜೀವಕ್ಕೆ ಅಪಾಯ. ನಿಮಗೆ ಅರ್ಥ ಆಗದೇ ಇದ್ರೆ ನಿಮ್ಮ ಮಗ ಬರಲಿ, ಅವರ ಹತ್ರನೇ ಹೇಳ್ತೀನಿ. ಈಗ ಮಕ್ಕಳನ್ನ ಪಡೆಯೋಕೆ ಬೇರೆ ವಿಧಾನಗಳು ಇವೆ. ಆದ್ದರಿಂದ ಟೆನ್ಷನ್ ಮಾಡುವ ಅವಶ್ಯಕತೆ ಇಲ್ಲ. ಸದ್ಯಕ್ಕೆ ಅವರು ಕನ್ಸೀವ್ ಆಗದೇ ಇರೋ ಹಾಗೆ ಪ್ರಿಕಾಷನ್ ತಗೊಳ್ಳೋದು ಒಳ್ಳೇದು. ನಿಮ್ಮ ಮಗ ಇಲ್ಲಿ ಇಲ್ಲ ಅಂತ ಹೇಳ್ತೀರಾ, ಬಂದ್ಮೇಲೆ ನನ್ನ ಮೀಟ್ ಮಾಡೋಕೆ ಹೇಳಿ ಎಂದು ವೈದ್ಯರು ಕುಸುಮಾ ಅವರ ಬಳಿ ಹೇಳಿದ್ದಕ್ಕೆ ಕುಸುಮಾ ಅವರು ಒಪ್ಪಿದ್ದರು. ಕುಸುಮಾ ಅವರಿಗೆ ಹೆಚ್ಚಿನ ವಿದ್ಯಾಭ್ಯಾಸ ಇರಲಿಲ್ಲ. ಆದ್ದರಿಂದ ವೈದ್ಯರು ಹೇಳಿದ ಕೆಲವು ವಿಷಯಗಳು ಅವರಿಗೆ ಅರ್ಥವಾಗಲಿಲ್ಲ. ಬಿಳಿಚಿದ ಹತ್ತಿಯಂತಾಗಿದ್ದ ಸನ್ನಿಧಿ ಬೆಡ್ ಮೇಲೆ ಮಲಗಿಕೊಂಡು ನೀರವವಾಗಿ ಕಣ್ಣೀರು ಸುರಿಸುತ್ತಲೇ ಇದ್ದಳು. ಅವಳಿಗೆ ಸೆಡೆಟಿವ್ ಕೊಟ್ಟಿದ್ದರಿಂದ ಆಗ ಗೊತ್ತಾಗಿರಲಿಲ್ಲ. ಅತ್ಯಂತ ದುಃಖದಿಂದಲೇ ತನ್ನ ಹೊಟ್ಟೆಯನ್ನು ನೇವರಿಸಿಕೊಳ್ಳುತ್ತಿದ್ದಳು. ವೇದಾಂತ್ಗೆ ವಿಷಯ ತಿಳಿಸಿ ಅವನು ಅಲ್ಲಿಂದ ಹೊರಟು ಬರುವಾಗ ಸನ್ನಿಧಿಯನ್ನು ಡಿಸ್ಚಾರ್ಜ್ ಮಾಡಿ ಮನೆಗೆ ಕರೆದೊಯ್ಯಲಾಗಿತ್ತು.
ತುಂಬಾ ಸಂತೋಷದಿಂದಲೇ ಮುಂಬಯಿಗೆ ಹೋಗಿದ್ದ ವೇದಾಂತ್ ಬಂದಾಗ ಭರಸಿಡಿಲಿನಂತೆ ಆ ವಿಷಯ ಅವನ ಕಿವಿಗೆ ಅಪ್ಪಳಿಸಿತ್ತು. ವಿಷಯ ತಿಳಿದು ಅವನು ಕೂಡ ತುಂಬಾ ನೊಂದುಕೊಂಡ. ತನ್ನ ಮಗುವನ್ನು ಕಳೆದುಕೊಂಡ ದುಃಖ ಸನ್ನಿಧಿಯನ್ನು ಇನ್ನಿಲ್ಲದಷ್ಟು ಕಾಡುತ್ತಿತ್ತು. ನೊಂದ ಅವಳನ್ನು ಸಂತೈಸಲು ವೇದಾಂತ್ ಬಳಿ ಯಾವ ಪದಗಳೂ ಇರಲಿಲ್ಲ. ಈ ನೋವು ಸಂಕಟದಲ್ಲಿ ವೈದ್ಯರು ಮಗನನ್ನು ಬಂದು ಕಾಣಲು ಹೇಳಿದ ವಿಷಯವನ್ನು ಹೇಳಲು ಕುಸುಮಾ ಅವರು ಮರೆತೇ ಬಿಟ್ಟಿದ್ದರು. ದಿನಗಳು ಉರುಳಿದವು. ಯಾರು ಎಷ್ಟೇ ಸಂತೈಸಿದರೂ ಸನ್ನಿಧಿಯ ದುಃಖ ನೋವು ಕಡಿಮೆ ಆಗುವಂತದ್ದಾಗಿರಲಿಲ್ಲ. ಸುಮಾರು ಒಂದು ವಾರಗಳ ಕಾಲ ವೇದಾಂತ್ ಅವಳನ್ನು ಬಿಟ್ಟು ಅತ್ತಿತ್ತ ಕದಲಿರಲಿಲ್ಲ. ಸನ್ನಿಧಿಗೆ ಅವಳ ನೋವು ಒಂದು ಕಡೆಯಾದರೆ ಮಾವ ಕೇಳಿದ ಹೆಣ್ಣು ಮಗು, ಅತ್ತೆಗಾಗಿ ಗಂಡು ಮಗು ಎರಡೂ ಕೊಡಲು ತನ್ನಿಂದ ಸಾಧ್ಯವಾಗುವುದೋ ಇಲ್ಲವೋ ಎಂಬ ಟೆನ್ಷನ್ ಬೇರೆ. ಸನ್ನಿಧಿ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ತುಂಬಾ ಕುಗ್ಗಿ ಹೋಗಿದ್ದಳು. ತಾನು ಬೇಸರ ಮಾಡಿಕೊಂಡರೆ ವೇದಾಂತ್ ತುಂಬಾ ನೊಂದುಕೊಳ್ಳುತ್ತಾನೆ ಎಂದು ಅವನ ಎದುರಿಗೆ ನಗುವಿನ ಮುಖವಾಡ ಹಾಕಿದ್ದಳು. ವೇದಾಂತ್ ಹದಿನೈದು ದಿನಗಳ ಕಾಲ ಅವಳನ್ನು ಗೋವಾಕ್ಕೆ ಕರೆದುಕೊಂಡು ಹೋಗಿ ಬಂದಿದ್ದ. ಈಗಲೂ ಅವನ ಪ್ರೀತಿಯಲ್ಲಿ ಯಾವ ಲೋಪವೂ ಇರಲಿಲ್ಲ. ಬದಲಾಗಿ ಅವನ ಪ್ರೀತಿ ಇನ್ನೂ ಜಾಸ್ತಿಯಾಗಿತ್ತು. ಮೇಲ್ನೋಟಕ್ಕೆ ಅವಳು ತುಸು ಚೇತರಿಸಿಕೊಂಡಂತೆ ಕಂಡಳು. ಮತ್ತೆ ದಿನಗಳು ಉರುಳಿ ತಿಂಗಳುಗಳೇ ಉರುಳಿದವು. ಇದೀಗ ಅತ್ತೆಗೆ ತನ್ನ ಮೇಲೆ ಮೊದಲಿನ ಪ್ರೀತಿ ಇಲ್ಲ. ಅವರು ತನ್ನ ಮೇಲೆ ಅಸಮಾಧಾನದಿಂದ ಸಿಡುಕುತ್ತಾರೆ ಎನಿಸಿತ್ತು ಸನ್ನಿಧಿಗೆ. ಹೀಗಿರಲು ಒಂದು ದಿನ ಮಹಡಿಯ ಮೇಲೆ ಹೋಗಿದ್ದ ಸನ್ನಿಧಿಗೆ ಅತ್ತೆ ಮತ್ತು ಮಾವ ತನ್ನ ಬಗ್ಗೆ ಮಾತಾಡುವುದು ಕೇಳಿಸಿತು. ಕುತೂಹಲದಿಂದ ಅಲ್ಲಿ ನಿಂತಾಗ. ಮನೆಗೆ ಮಗು ಬರುತ್ತೆ ಅಂತ ತುಂಬಾ ಆಸೆ ಇಟ್ಕೊಂಡಿದ್ದೆ. ಇವಳಿಗೆ ಮತ್ತೆ ಅದೇ ರೀತಿ ಆಗುವ ಚಾನ್ಸ್ ಇದೆ ಅಂತ ಡಾಕ್ಟ್ರು ಹೇಳಿದ್ರು. ಹೀಗೆ ಆದ್ರೆ ನಮ್ಮ ಮೊಮ್ಮಗುವಿನ ಕನಸು ಕನಸಾಗೇ ಉಳೀಬೇಕೇನೋ ಎಂದು ಪತಿಯ ಬಳಿ ಹೇಳಿಕೊಂಡಾಗ, ಅದಕ್ಕೆ ನೀನ್ಯಾಕೆ ಅಷ್ಟೊಂದು ಟೆನ್ಷನ್ ಮಾಡ್ತೀಯಾ, ಅವಳಿನ್ನೂ ತುಂಬಾ ಚಿಕ್ಕವಳು, ಒಂದೆರಡು ವರ್ಷ ಲೇಟಾದ್ರೆ ಏನಾಯ್ತು, ಒಂದು ವೇಳೆ ಅವಳಿಂದ ಆಗಲ್ಲ ಅಂದ್ರೆ ಸರೋಗಸಿ ಮದರ್ ಮೂಲಕ ಮಕ್ಕಳನ್ನ ಪಡೀಬಹುದು ಎಂದು ವಿಶ್ವನಾಥ್ ಅವರು ಸಲಹೆ ನೀಡಿದಾಗ ಅದು ಕುಸುಮಾ ಅವರಿಗೆ ಒಪ್ಪಿಗೆ ಆಗಿರಲಿಲ್ಲ. ಅತ್ತೆ ಮಾವ ತನ್ನ ಬಗ್ಗೆ ಈ ಮಾತುಕತೆ ಮಾಡುತ್ತಿದ್ದುದು ಕೇಳಿ ಅವಳ ಮನಸ್ಸು ತುಂಬಾ ನೊಂದುಕೊಂಡಿತು. ತಾನು ಇಲ್ಲಿದ್ದರೆ ಅಲ್ಲವೇ ಸಮಸ್ಯೆ. ಅದಕ್ಕೆ ತಾನು ಇಲ್ಲಿಂದ ದೂರ ಹೋಗ್ಬೇಕು. ತನ್ನನ್ನು ಕಳೆದುಕೊಂಡು ವೇದಾಂತ್ ಸ್ವಲ್ಪ ಸಮಯ ಬೇಸರಿಸಿಕೊಂಡು ನೊಂದುಕೊಳ್ಳಬಹುದು. ಆಮೇಲೆ ಹೊಸ ಜೀವನಕ್ಕೆ ಹೊಂದಿಕೊಳ್ಳಬಹುದು. ಅವನು ತನ್ನನ್ನು ಬಿಟ್ಟು ಬೇರೆ ಯಾರನ್ನಾದರೂ ಮದುವೆಯಾಗಿ ಅತ್ತೆ ಮಾವನಿಗೆ ಬೇಕಾದ ಮೊಮ್ಮಕ್ಕಳನ್ನು ಕೊಟ್ಟು ಸುಖವಾಗಿರಲಿ ಎಂದಂದುಕೊಂಡಳು ಸನ್ನಿಧಿ. ಒಂದು ದೃಢವಾದ ನಿರ್ಧಾರಕ್ಕೆ ಬಂದೇ ಬಿಟ್ಟಿದ್ದಳು. ಅಂದು ರಾತ್ರಿ ವೇದಾಂತ್ ಬಳಿ ಏಕಾಂತದಲ್ಲಿ ತನ್ನ ಆಸೆಯನ್ನು ವ್ಯಕ್ತಪಡಿಸಿದ್ದಳು. ಆ ಮನೆಯಿಂದ ಅವಳಂದುಕೊಂಡಂತೆ ಹೋಗಲು ಕಷ್ಟ ಸಾಧ್ಯವಿತ್ತು. ಅದಕ್ಕಾಗಿ ಅವಳು ತಾಯಿ ಮನೆಗೆ ಹೋಗುವ ನಿರ್ಧಾರಕ್ಕೆ ಬಂದು, ವೇದಾಂತ್ ನಂಗೆ ಅಮ್ಮನ ಮನೆಗೆ ಹೋಗಿ ಇರ್ಬೇಕು ಅಂತ ತುಂಬಾ ಆಸೆ, ಒಂದೆರಡು ದಿನ ನಾನು ಅಲ್ಲಿಗೆ ಹೋಗಿ ಬರ್ಲಾ ಎಂದು ಕೇಳಿದಾಗ ಪತ್ನಿಯ ಯಾವ ಆಸೆಯನ್ನೂ ನಿರಾಕರಿಸುವ ಮನಸ್ಸಿಲ್ಲದ ವೇದಾಂತ್ಗೆ ಅದಕ್ಕೆ ಧಾರಾಳವಾಗಿ ತನ್ನ ಒಪ್ಪಿಗೆಯನ್ನು ಸೂಚಿಸಿದ್ದ. ಮರುದಿನ ಬೆಳಗ್ಗೆ ಅವಳನ್ನು ತವರುಮನೆಗೆ ಬಿಟ್ಟು ಬಂದಿದ್ದ ವೇದಾಂತ್. ಸನ್ನಿಧಿ ಮಾಡಿದ ಪ್ಲಾನ್ ಅವನಿಗೆ ಏನಾದರೂ ಗೊತ್ತಿದ್ದರೆ ಅವನು ಅವಳನ್ನು ಅಲ್ಲಿಗೆ ಕಳಿಸುತ್ತಲೇ ಇರಲಿಲ್ಲ. ಆದರೆ ಸನ್ನಿಧಿ ಮರುದಿನ ಅಲ್ಲಿಂದ ತಮ್ಮ ಮನೆಗೆ ಹೋಗುವೆನೆಂದು ಹೊರಟವಳು ಮನೆಗೆ ಹೋಗಲೇ ಇಲ್ಲ. ಬದಲಾಗಿ ಬೇರೆತ್ತಲೋ ಹೊರಟು ಹೋಗಿದ್ದಳು. ಇತ್ತ ತವರಲ್ಲಿರುವ ಪತ್ನಿಯಿಂದ ಫೋನ್ ಬಾರದಿರಲು ವೇದಾಂತ್ ಕಾಲ್ ಮಾಡಿದಾಗ ಅವಳ ಸೆಲ್ ಫೋನ್ ಹೊಡೆದುಕೊಳ್ಳುತ್ತಿತ್ತು. ಆದರೆ ಯಾರೂ ತೆಗೆಯುತ್ತಿರಲಿಲ್ಲ. ವೇದಾಂತ್ಗೆ ತುಸು ಸಂಶಯ ಬಂದು ಅತ್ತೆಗೆ ಕರೆ ಮಾಡಿ ವಿಚಾರಿಸಿದಾಗ ಅವಳು ಇವತ್ತು ಬೆಳಗ್ಗೆನೇ ನಿಮ್ಮ ಮನೆಗೆ ಹೋಗ್ತಿದೀನಿ ಅಂತ ಇಲ್ಲಿಂದ ಹೊರಟು ಹೋದ್ಲು. ಆದ್ರೆ ಸೆಲ್ ಫೋನ್ ಮಾತ್ರ ಇಲ್ಲಿ ಬಿಟ್ಟು ಹೋಗಿದ್ದಾಳೆ. ಈಗ್ತಾನೆ ನೋಡಿದೆ. ನಾನೇ ಕಾಲ್ ಮಾಡಿ ವಿಷಯ ತಿಳಿಸೋಣ ಅಂತ ಇದ್ದೆ ಎಂದು ಅಳಿಯನ ಬಳಿ ಹೇಳಿದಾಗ ಅವನ ಎದೆ ಧಸಕ್ಕೆಂದಿತು. ಬೆಳಗ್ಗೆ ತವರುಮನೆಯಿಂದ ಹೊರಟವಳು ಮೂರು ಕಿಲೋಮೀಟರ್ ದೂರ ಬರಲು ಇಷ್ಟು ಹೊತ್ತು ಬೇಕೇ? ಹಾಗಾದರೆ ಹುಡುಗಿ ಎಲ್ಲಿ ಹೋದಳು? ತಮ್ಮ ಬಳಿ ಹೇಳದೆ ಯಾಕಾಗಿ ಇಂತಹ ಕೆಲಸಕ್ಕೆ ಇಳಿದಳು? ಅವನು ತಕ್ಷಣವೇ ಹುಡುಕಲು ಆರಂಭಿಸಿದ್ದ. ರೈಲ್ವೆ ಸ್ಟೇಷನ್, ಬಸ್ ಸ್ಟಾಪಲ್ಲಿ ಹುಡುಕಿದರೂ ಅವಳ ಪತ್ತೆಯೇ ಇಲ್ಲ. ಅವಳ ಗೆಳತಿಯರ ಬಳಿಯೂ ವಿಚಾರಿಸಲಾಯಿತು. ಹಾಗಾದರೆ ತುಂಬಾ ನೊಂದುಕೊಂಡ ಸನ್ನಿಧಿ ಎಲ್ಲಿಗೆ ಹೊರಟು ಹೋದಳು? ಇಡೀ ದಿನ ಹುಡುಕಾಡಿದರೂ ಎಲ್ಲೂ ಕಾಣಸಿಗಲಿಲ್ಲ. ಇಪ್ಪತ್ನಾಲ್ಕು ಗಂಟೆ ಕಳೆದರೂ ಅವಳು ಕಾಣಿಸದಿದ್ದಾಗ ವೇದಾಂತ್ ಆತಂಕದಿಂದಲೇ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದ. ಅವನು ಊಟ, ನಿದ್ದೆ, ಆಹಾರ ಎಲ್ಲವನ್ನೂ ಮರೆತು ಅವಳಿಗಾಗಿ ಹುಡುಕದ ಜಾಗವಿಲ್ಲ. ಆ ಎರಡು ದಿನಗಳಲ್ಲೇ ಹತ್ತು ವರ್ಷ ಹೆಚ್ಚಾದವನಂತೆ ಕಾಣಿಸುತ್ತಿದ್ದ ವೇದಾಂತ್. ಪ್ರತಿ ನಿಮಿಷ, ಪ್ರತಿ ಕ್ಷಣವೂ ಅವನು ತನ್ನ ಪತ್ನಿಗಾಗಿ, ಅವಳು ಎಲ್ಲಿದ್ದಾಳೆ ಎಂಬ ಸುಳಿವಿಗಾಗಿ, ಅವಳ ಆಗಮನಕ್ಕಾಗಿ ನಿರೀಕ್ಷಿಸುತ್ತಲೇ ಇದ್ದ. ಅವಳಿಗಾಗಿ ಹುಡುಕಾಡಿ ಬಳಲಿ ಬೆಂಡಾಗಿ ಬಿಟ್ಟಿದ್ದ ವೇದಾಂತ್. ಆದರೂ ಅವಳು ಸಿಗಲೇ ಇಲ್ಲ. ಆದರೂ ತನ್ನ ಪ್ರಯತ್ನವನ್ನು ನಿಲ್ಲಿಸಲಿಲ್ಲ. ಅವನಿಗವಳು ಬೇಕಾಗಿದ್ದಳು. ಜೀವಂತವಾಗಿ ಸಿಕ್ಕಿದರೆ ಸಾಕು, ಬೇರೇನೂ ಬೇಡ. ಮನೆಯಲ್ಲಿ ತಂದೆ ತಾಯಿಯ ಬಳಿ ನೀವೇನ್ ಮಾಡಿದ್ರಿ ನನ್ನ ಸಾನುಗೆ, ಅವಳ ಮನಸ್ಸು ನೋಯೋ ಹಾಗೆ ಏನಾದ್ರೂ ಹೇಳಿರ್ಬೇಕು, ಅದಕ್ಕೆ ಅವಳು ಮನೆ ಬಿಟ್ಟು ಹೋಗಿರೋದು ಎಂದು ಬೇಸರದಿಂದ ರೇಗಾಡಿದ. ಮತ್ತೆರಡು ದಿನಗಳು ಕಳೆದಾಗ ಪೊಲೀಸ್ ಸ್ಟೇಷನ್ನಿಂದ ಕಾಲ್ ಬಂದಿತ್ತು. ಅರ್ಜೆಂಟಾಗಿ ನಾವು ಹೇಳಿರುವ ಜಾಗಕ್ಕೆ ಬನ್ನಿ, ಬಾಡಿ ಐಡೆಂಟಿಫಿಕೇಶನ್ ಮಾಡ್ಬೇಕಾಗಿತ್ತು ಎಂದಾಗ ವೇದಾಂತ್ನ ಎದೆ ಬಡಿತ ಜೋರಾಗಿತ್ತು. ದೇವರೇ, ತನ್ನ ಸಾನು. ಅವಳಿಗೇನೂ ಆಗದಿರಲಿ. ವೇದಾಂತ್ ಎಷ್ಟು ಟೆನ್ಷನ್ನಲ್ಲಿದ್ದ ಎಂದರೆ ಅವನ ಸ್ವರ ನಡುಗುತ್ತಿತ್ತು. ಅಲ್ಲೇ ಇದ್ದ ವಿಶ್ವನಾಥ್ ಮತ್ತು ತಾಯಿಗೂ ವಿಷಯ ತಿಳಿಸಿದ. ವಿಶ್ವನಾಥ್ ಅವರಿಂದ ಬೀಗರಿಗೂ ವಿಷಯ ಹೋಯಿತು. ಎಲ್ಲರೂ ಒಟ್ಟಾಗಿ ಪೊಲೀಸ್ ಸ್ಟೇಷನ್ಗೆ ಬಂದಾಗ ನಮ್ಗೆ ಒಂದು ಬಾಡಿ ಸಿಕ್ಕಿದೆ, ಅದು ನಿಮ್ಮ ಕಡೆಯವರದಾ ಅಂತ ಐಡೆಂಟಿಫೈ ಮಾಡ್ಬೇಕು, ಅದಕ್ಕಾಗಿ ನಿಮ್ಮನ್ನ ಬರೋಕೆ ಹೇಳ್ದೆ. ನೀವು ಎಲ್ರೂ ಬರುವ ಅವಶ್ಯಕತೆ ಇರ್ಲಿಲ್ಲ. ಯಾರಾದ್ರೂ ಇಬ್ರು ಬಂದ್ರೆ ಸಾಕಾಗಿತ್ತು ಎಂದು ಪೊಲೀಸ್ನವರು ಹೇಳಿದಾಗ ಸರ್, ನೀವು ಬಾಡಿಗಳನ್ನ ಎಲ್ಲಿಟ್ಟಿದ್ದೀರಾ, ನಾವು ನೋಡ್ಬಹುದಾ? ಆತಂಕದಿಂದ ಅವನ ಮೈ ನಡುಗುತ್ತಿದ್ದರೂ ಅಷ್ಟು ಕೇಳಲು ಸಮರ್ಥನಾಗಿದ್ದ ವೇದಾಂತ್. ಇಲ್ಲಿ ಸ್ಥಳೀಯ ಸರ್ಕಾರಿ ಹಾಸ್ಪಿಟಲ್ನ ಶವಾಗಾರದಲ್ಲಿದೆ, ಬನ್ನಿ ತೋರಿಸ್ತೀನಿ ಎಂದು ಹೊರಟಾಗ ಎಲ್ಲರೂ ಅವರನ್ನು ಹಿಂಬಾಲಿಸಬೇಕಾಗಿತ್ತು. ತಾನು ಕುಳಿತಲ್ಲಿಂದ ಎದ್ದಾಗ ಕುಸುಮಾ ಅವರಿಗೆ ಕಣ್ಣು ಕತ್ತಲಿಟ್ಟಂತಾಗಿತ್ತು.
ಜಯರಾಂ ಅವರಿಗೂ ಬಿ ಪಿ ಜಾಸ್ತಿ ಇದ್ದುದರಿಂದ ಅವರು ಅಲ್ಲೇ ಕುಸಿದು ಕುಳಿತರು. ಜಯಂತಿಯವರು ಬಂದಿರಲಿಲ್ಲ. ವೇದಾಂತ್ ಮತ್ತು ಅಲೋಕ್ ಇಬ್ಬರೂ ಹೊರಟರು. ಶವಾಗಾರದಲ್ಲಿ ಬಿಳಿ ಹೊದಿಕೆ ಮುಚ್ಚಿದ್ದ ದೇಹವನ್ನು ಟೇಬಲ್ ಮೇಲೆ ಇಡಲಾಗಿತ್ತು. ಆಕ್ಸಿಡೆಂಟ್ ಆದ ಒಂದು ಬಾಡಿಯನ್ನು ತೋರಿಸುತ್ತಾ, ಸರ್ ಬನ್ನಿ ಬಾಡಿನ ಐಡೆಂಟಿಫೈ ಮಾಡಿ ಎಂದಾಗ ಅವನ ಕಾಲುಗಳು ನಡುಗಿದವು. ಅವನಿಗೆ ಮುಂದೆ ಹೆಜ್ಜೆ ಇಡಲಾಗುತ್ತಿಲ್ಲ. ಅದನ್ನು ಅರಿತ ಅಲೋಕ್ ಅವನ ಭುಜದ ಸುತ್ತ ಕೈ ಹಾಕಿ ಕರೆದೊಯ್ದ. ಅಂದು ಡ್ಯೂಟಿಯಲ್ಲಿದ್ದ ಸರ್ಕಾರಿ ವೈದ್ಯರು ದೇಹದ ಮುಖಭಾಗದ ಬೆಡ್ ಶೀಟ್ ತೆಗೆದಾಗ ವೇದಾಂತ್ ತುಂಬಾ ಭಯದಿಂದಲೇ ಕರ್ಚೀಫ್ನಿಂದ ಮೂಗು ಮುಚ್ಚಿಕೊಂಡು ಬಾಗಿ ನೋಡಿದ. ಅಲೋಕ್ ಕೂಡ ಅದೇ ಕೆಲಸ ಮಾಡಿದ್ದ. ತುಸು ಧೈರ್ಯ ಬಂದಿತ್ತು ವೇದಾಂತ್ಗೆ. ಕತೆ ಮುಂದುವರಿಯುತ್ತದೆ. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸ್ತೀನಿ. Thank you for watching.